ತಲೆ ಸ್ನಾನ ಮಾಡುವಾಗ ಶಾಂಪೂ ಒಳಗೆ ಈ ಒಂದು 2 ವಸ್ತುನ ಮಿಕ್ಸ್ ಮಾಡ್ರಿ ಸಾಕು, ನಿಮ್ಮ ಕೂದಲ ಬ್ಯಾಡ ಅಂದರೂ ಕಟ್ ಮಾಡೋಕೆ ನೀವು ಮುಂದಾಗ್ತೀರಿ. ಅಷ್ಟೊಂದು ಉದ್ದ ಮತ್ತು ದಪ್ಪ ಕೂದಲು ಬರ್ತಾವೆ. ಆಮೇಲೆ ನಿಮ್ಮ ಕೂದಲು ಉದುರ್ತಾ ಇದ್ದರೆ ಜಸ್ಟ್ ಒಂದು 2 ಅಪ್ಲೈ ಒಳಗೆ ನಿಮ್ಮ ಕೂದಲು ಇಷ್ಟು ಜಲ್ದಿನೇ ಉದುರೋದು ನಿಲ್ಲುತ್ತೆ, ಹೌ ಹಾರ್ಬೇಕು ನೀವು, ಅಷ್ಟೊಂದು ಸೂಪರಾಗಿರುತ್ತೆ. ಆಮೇಲೆ ನಿಮ್ಮ ಕೂದಲಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೂ ಆ ಒಂದೆಲ್ಲ ಸಮಸ್ಯೆಗೆ ಒಂದು ಒಳ್ಳೆಯ ಸೊಲ್ಯೂಷನ್, ಒಂದು ಅಮೃತ ಅಂತ ಹೇಳ್ಬೋದು ಈ ಒಂದು ಮನೆ ಮದ್ದು. ಸೊ ಸೂಪರಾಗಿರುತ್ತೆ. ಸ್ಕಿಪ್ ಮಾಡ್ದಂಗೆ ನೀವು ಎಂಡ್ ತನಕ ನೋಡ್ಬೇಕು. ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ಭಾಳ ಇಂಗ್ರೀಡಿಯೆಂಟ್ಸ್ ನಾವು ಇಲ್ಲಿ ಯೂಸ್ ಮಾಡಿಲ್ಲ. ಮನೆಯೊಳಗೆ ಅದು ಕಿಚನ್ನಾಗ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ನಾವು ಇವತ್ತು ಯೂಸ್ ಮಾಡಿಕೊಂಡೆ ಒಂದೆರಡು ಅಷ್ಟೇ ಯೂಸ್ ಇಂಗ್ರೀಡಿಯೆಂಟ್ಸ್ ಅಂದರೆ ಜಾಸ್ತಿ ಏನಿಲ್ಲ. ಸೊ ನೀವು ಕೂಡ ಖುಷಿ ಆಗ್ತೀರಿ. ಸೊ ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು, ಸೊ ಹೋಗಬಾರ್ದ್ರಿ. ಸೊ ಏನೇನೆಲ್ಲ ನಾ ಯೂಸ್ ಮಾಡ್ಲಿಕ್ಕತ್ತೀನಿ ಅಂತ ಒಂದು ಸರಿ ನೀವು ನೋಡಿಬಿಟ್ರಪ್ಪ ಅಂತಂದ್ರೆ ನೀವು ಕೂಡ ಬೇರೆಯವ್ರ ನಡುವೆ ಅಂದರೆ ಎಲ್ಲರ ನಡುವೆ ಅಟ್ರ್ಯಾಕ್ಟಿವ್ ಆಗ್ಬೇಕನ್ನೋ ಆಸೆ ಎಲ್ರಿಗೂ ಇರುತ್ತೆ. ನಮ್ಮ ಕೂದಲ ದಪ್ಪ ಇರಬೇಕು, ಉದ್ದ ಇರಬೇಕು, ತಿಕ್ನೆಸ್ ಇರ್ಬೇಕಂತೇಳಿ. ಸೊ ಆ ಒಂದು ಕನಸನ್ನು ಇವತ್ತು ಈಡೇರುವಂಥ ಹೋಮ್ ರೆಮಿಡಿ ರೀ ಇದು. ನಾ ಇಲ್ಲೊಂದು ಪಾತ್ರೆ ತೊಗೊಂಡೇನಿ. ಇಲ್ಲಿ ಲೇಟ್ ಮಾಡೋದು ಬೇಡ, ಫಟಾಫಟ್ ಅಂತ ಹೋಗ್ಬಿಡೋಣ ನೋಡ್ರಿ. ಏನು ಮಾಡ್ಲಿಕ್ಕತ್ತೀನಿ ಅಂತ ನೋಡ್ಕೊಂಬಂದ್ಬಿಡೋಣ. ನಾ ಇಲ್ಲೊಂದು ಪಾತ್ರೆ ತೊಗೊಂಡೀನಿ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾ ನೋಡಿಕೊಂಡು ನೀವು ಇಲ್ಲಿ ಹಾಕ್ಕೊಳ್ಬಹುದು. ನಾ ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಕಾಫಿ ಪೌಡರ್, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ಅದನ್ನು ತೊಗೊಳ್ರಿ. ಇಲ್ಲಿ ನಿಮ್ಮ ಕೂದಲು ಗ್ರೇ ಆಗ್ಲಿಕ್ಕತ್ತಿದ್ರೆ ಚಿಕ್ಕ ವಯಸ್ಸು ಒಳಗೆ, ಆಮೇಲೆ ನಮ್ಮ ಕೂದಲು ಆಲ್ರೆಡಿ ನಮ್ಮ ಕೂದಲು ಬೆಳ್ಳಗೆ ಆಗ್ಯಾವ ಅಂತಂದ್ರೆ, ನಮ್ಮ ಕೂದಲು ಕಟ್ ಕಟ್ಟಾಗಿ ಬೀಳ್ಲಿಕತ್ತಾವ, ನಮ್ಮ ಕೂದಲು ಡ್ಯಾಮೇಜ್ ಆಗ್ಯಾವ, ಇವಾಗ ಕೆರೆಟಿನ್ ಟ್ರೀಟ್ಮೆಂಟ್, ರೀ ಬಾಂಡಿಂಗ್ ಅವೆಲ್ಲ ಮಾಡ್ಸಿರ್ತೀವಿ ರೀ. ಆವಾಗಷ್ಟು ಅದು ಚಂದ ಕಾಣಿಸುತ್ತೆ. ಒಂದಿಷ್ಟು ದಿನ ಆದಮೇಲೆ ನಿಮಗೆ ಏನಾಗುತ್ತೆ, ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ, ಆಮೇಲೆ ಕೂದಲು ಡ್ಯಾಮೇಜ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾವೆ, ಕಟ್ ಕಟ್ಟಾಗಿ ಬೀಳ್ತಾವೆ. ನಾವು ಇವಾಗ ತುರ್ಬ ಅದು ಕಟ್ಕೊಂಡಿರ್ತೀವಿ, ಕೂದಲು ಅದು ಬಿಚ್ಚಿದ್ರೆ ಸಾಕ್ರಿ, ಜಸ್ಟ್ ರೂಟ್ಸಿಂದನೇ ಪೂರ ಕಿತ್ಕೊಂಡು ಬೀಳ್ತಾ ಇರುತ್ತೆ. ಆ ಥರ ಎಲ್ಲ ಆಗ್ತಾ ಇರ್ತಲ್ಲ, ಅದಕ್ಕೆಲ್ಲ ಒಂದು ಒಳ್ಳೆ ಸೊಲ್ಯೂಷನ್ ರೀ ಇದು. ನಿಮ್ಮ ಕಾಫಿ ನಿಮ್ಮ ಒಂದು ಸ್ಕ್ಯಾಲ್ಪನ್ನು, ನಿಮ್ಮ ಹೇರ್ ಫಾಲಿಕ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಹೆಲ್ದಿ ಮಾಡಲಿಕ್ಕೆ ಭಾಳ ಸಹಾಯ ಮಾಡುತ್ತೆ ರೀ. ಉದುರೋದನ್ನು ಫಸ್ಟ್ ಟೈಮ್ಗಳು ಇದು ಒಂದು 95% ನಿಲ್ಲಿಸುತ್ತೆ ರೀ. ಫಸ್ಟ್ ಅಪ್ಲೈ ಒಳಗೆ ಹಚ್ಕೊಂಡು ನೋಡ್ರಿ ನೀವು, ಹವು ಹಾರುವಂಥ ಒಂದು ರಿಸಲ್ಟ್ ನಿಮಗೆ ಗೊತ್ತಿರೋದಿಲ್ಲ. ಇಷ್ಟು ಕುಂಡ ಮನೆಯೊಳಗೆ ಬರೀ 2 ಇಂಗ್ರೀಡಿಯೆಂಟ್ಸ್ ಗೊತ್ತಿದ್ದಿದ್ದಿಲ್ಲ ನಿಮಗೆ ಅಂತ ಅನ್ನುವಷ್ಟು ಬೆರಗಾಗ್ತೀರಿ ನೀವು. ಸೊ ನಾ ಇಲ್ಲಿ ಒಂದು ಸ್ಪೂನ ಕಾಫಿ ಪೌಡರ್ ತೊಗೊಂಡೀನಿ. ನಾ ಮೊದಲೇ ಹೇಳಿದೆ, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ಅದನ್ನು ಯೂಸ್ ಮಾಡಿರಿ, ಅದೇ ಇದೆ ಅಂತ ಏನೂ ಇಲ್ಲ. ಸೊ ನಾ ಇಲ್ಲಿ ಒಂದು ಸ್ಪೂನು ಕಾಫಿ ಪೌಡರ್ನ ನಾವು ಒಂದು ಗ್ಲಾಸ್ ನೀರು ಹಾಕಿದ್ವಲ್ಲ ಪಾತ್ರೆ ಒಳಗೆ, ಅದ್ರೊಳಗೆ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಕುದಿಸ್ಕೊಳಿಕತ್ತೀನಿ ರೀ. ಸೊ ಇದು ಏನು ಮಾಡುತ್ತೆ, ನಿಮ್ಮ ಕಲರಿಗೆ ಡೈ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಅಂದ್ರೆ ನ್ಯಾಚುರಲ್ ಆಗಿ ನಿಮ್ಮ ಕಲರ್ ಬ್ಲ್ಯಾಕ್ ಆಗ್ತಾ ಬರುತ್ತೆ. ಆಮೇಲೆ ನಿಮ್ಮ ಕಲರಿಗೆ ಶೈನಿಂಗ್ ಆ್ಯಡ್ ಮಾಡುತ್ತೆ ರೀ ಇದು. ನಿಮ್ಮ ಕೂದಲನ್ನು ಹೊಳೆಯೋಂಗೆ ಮಾಡುತ್ತೆ, ನಿಮ್ಮ ಕೂದಲನ್ನು ಮ್ಯಾನೇಜಬಲ್ ಮಾಡುತ್ತೆ. ಸೊ ಸೆಕೆಂಡ್ ಒಂದು ಬಂದುಬಿಟ್ಟು ನಾ ಇಲ್ಲಿ ಕಿಚನ್ ಒಳಗೆ ಅಂದ್ರೆ ನಾವು ಅಡುಗೆಗೆ ಯೂಸ್ ಮಾಡ್ತೇವಲ್ಲ ಅರ್ಶಿಣ ಪುಡಿ, ಸೊ ಅದ್ರ ಡಬ್ಬಿನ ತೋರಿಸ್ಲಿಕ್ಕತ್ತೀನಿ, ಅದಕ್ಕೆ ನೀವು ಕನ್ಫ್ಯೂಸ್ ಆಗೋದೇ ಬೇಡ ಅಂಥೇಳಿ ಅದನ್ನು ಸಹಿತ ನಾ ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಳಿಕತ್ತೀನಿ. ಇದೇನಪ್ಪ ಅರ್ಶಿಣ ಪುಡಿ ತಲೆಗೆ ಹಚ್ತಾರ ಅಂತ ಅನ್ಕೊಳ್ತಿರ್ಬೋದು, ಹೌದ್ರಿ. ಇದು ಆ್ಯಂಟಿ ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಆ್ಯಂಟಿ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಆ್ಯಂಟಿ ಫಂಗಲ್ ಇನ್ಫೆಕ್ಷನ್ ಅಂತ ಅದು ಏನೇನೆಲ್ಲ ಹೇಳ್ತೀವಿ ನಾವು, ಆ್ಯಂಟಿಸೆಪ್ಟಿಕ್ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಒಂದು ಸ್ಕ್ಯಾಲ್ಪ್ ಒಳಗೆ ಏನೇ ಒಂದು ಸಮಸ್ಯೆ ಇದ್ರೂ ಅದನ್ನು ಹೋಗಲಾಡಿಸುವಂಥ ಪ್ರಯತ್ನ ಮಾಡುತ್ತೆ ಇದು.
ಅದನ್ನು ಹೋಗಲಾಡಿಸಿ ನಮ್ಮ ಸ್ಕ್ಯಾಲ್ಪನ್ನು ಹೆಲ್ದಿಯಾಗಿಡಲಿಕ್ಕೆ ಭಾಳ ಸಹಾಯ ಮಾಡುತ್ತೆ ಈ ಒಂದು ಅರಿಶಿನ. ಇವಾಗ ನಿಮ್ಗೆ ಗೊತ್ತೇ ಇರುತ್ತೆ, ನಾವೆಲ್ಲಾದರೂ ಬಿದ್ದು ಬಂದ್ರೆ ಫಸ್ಟ್ ಏನು ಮಾಡ್ತೀವಿ, ಅರಿಶಿನ ಮತ್ತು ಎಣ್ಣೆ ಹಚ್ತೀವಿ ರೀ, ಹೌದಲ್ರಿ? ಸೊ ಅದೇ ಥರ ಇದು ನಿಮ್ಮ ಸ್ಕ್ಯಾಲ್ಪಿಗೆ ಹೋಯ್ತಪ್ಪ ಅಂತಂದ್ರೆ ನಿಮ್ಮ ಸ್ಕ್ಯಾಲ್ಪ್ ಹೆಲ್ದಿ ಆಗಿರಲಿಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಹೇರ್ ಫಾಲಿಕ್ಸ್ ಅಂತ ಹೇಳಿದ್ವಿ ರೀ, ಫಾಲಿಕಲ್ಸ್, ಅದನ್ನು ಹೆಲ್ದಿ ಆಗಿಡಲಿಕ್ಕೆ ಭಾಳ ಸಹಾಯ ಮಾಡುತ್ತೆ. ಸೊ ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು. ಸೊ ಯೂಸ್ ಮಾಡಿರಿ, ಫಸ್ಟ್ ಅಪ್ಲೈ ಒಳಗೆ ಸಖತ್ತಾಗಿರುವಂಥ ರಿಸಲ್ಟ್. ಮತ್ತೆ ಮತ್ತೆ ಹೇಳಲಿಕತ್ತೀನಿ ಅಂತೇಳಿ ಬೇಜಾರಂತೂ ಮಾಡ್ಕೊಳ್ಳಿಕ್ಕೆ ಹೋಗಬ್ಯಾಡ್ರಿ. ನಿಮಗೆ ಗೊತ್ತಾಗಿರುತ್ತೆ, ಸ್ವಲ್ಪ ನಾನು ಜಾಸ್ತಿನೇ ಮಾತಾಡಿರ್ತೀನಿ, ಯಾಕಂದರೆ ಒಬ್ಬೊಬ್ರಿಗೆ ಕ್ಲಿಯರಾಗಿ ಗೊತ್ತಾಗಲಿಲ್ಲ ಅಂದ್ರೆ ಅದೇನು ಇದೇನಂತ ಕಮೆಂಟ್ಸ್ ಮಾಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಕ್ಲಿಯರಾಗಿ ಹೇಳ್ಬೇಕಾಗುತ್ತೆ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ರೋಸ್ ಮೇರಿ ಲೀವ್ಸ್, ಇದನ್ನು ನಾನು ಮೀಶೋ ಒಳಗೆ ಬೈ ಒನ್ ಗೆಟ್ ಒನ್ ತೊಗೊಂಡಿದ್ನಿ. ಆಲ್ರೆಡಿ ನಾನು ಫಸ್ಟ್ ಒನ್ ತೊಗೊಂಡಾಗ ಅದು ಪ್ಯಾಕೆಟ್ ಬಂದಿದ್ವು, ಬೈ ಒನ್ ಗೆಟ್ ಒನ್. ಈ ಸರಿ ಡಬ್ಬಿ ಬಂದವ್ರಿ, ಒಂದಂತೂ ಫುಲ್ ಖಾಲಿ ಆಯಿತು. ಸೊ ಸೆಕೆಂಡ್ ಒನ್ ರೀ ಇದು. ನಿಮ್ಗೆ ಯಾರಿಗಾದರೂ ಬೇಕಪ್ಪ ಅಂತಂದ್ರೆ ಲಿಂಕ್ ನಾನು ಕೆಳಗಡೆ, ಅಂದ್ರೆ ಲಿಂಕ್ ನಾನು ಕೆಳಗಡೆ ಹಾಕೋದಿಲ್ಲ, ಕಳಿಸ್ತೀನಿ ನಿಮಗೆ ಬೇಕಂದ್ರೆ. ಯಾಕಂದರೆ ಇದು ನಾವಿಲ್ಲಿ ಯಾವುದೋ ಒಂದು ಇದು ಮಾಡ್ಲಿಕ್ಕತ್ತಿಲ್ಲ ರೀ, ಅಡ್ವರ್ಟೈಸ್ಮೆಂಟ್ ಯಾರ್ದು ತೊಗೊಂಡು ಆ ಥರ ಮಾಡ್ಲಿಕ್ಕತ್ತಿಲ್ಲ. ಇದನ್ನು ನಾನು ತೊಗೊಂಡಿದ್ದೆ, ನನಗೆ ಚಲೋ ಅನ್ಸೈತಿ. ನಿಮಗೆ ಬೇಕಂದ್ರೆ ಹೇಳಿರಿ, ನಿಮಗೂ ಕೂಡ ನಾನು ಕಳಿಸ್ತೀನಿ ಲಿಂಕ್ ಅಂತ ಹೇಳಿಕತ್ತೀನಿ ಅಷ್ಟೇ. ಬೈ ಒನ್ ಗೆಟ್ ಒನ್ ಅದ ರೀ ಇದು. ಎಲ್ಲ ಮಧ್ಯಮ ವರ್ಗದವ್ರಿಗೆ ಇದನ್ನು ಖರೀದಿ ಮಾಡೋಕ್ಕಾಗಂಗಿಲ್ಲ ರೀ. ಇದ್ರ ಆಯಿಲ್, ಇದ್ರದ್ದು ಒಂದು ಎಸೆನ್ಸ್ ಎಲ್ಲ, ಯಾಕಂದ್ರೆ ಭಾಳ ತುಟ್ಟಿ ಇರುತ್ತೆ ರೀ. ಸೊ ಹಾಗಾಗಿ ನಾವು ಈ ಥರ ಇದನ್ನು ಯೂಸ್ ಮಾಡ್ಕೊಂಡು ಸಖತ್ತಾಗಿರುವಂಥ ಮನೆಯೊಳಗೆ ನಮ್ಮ ಕೂದಲನ್ನು ದಪ್ಪ, ಸಿಲ್ಕಿ, ಶೈನಿ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು ರೀ. ಮ್ಯಾನೇಜಬಲ್ ಆಗುತ್ತೆ, ನಮ್ಮ ಕೂದಲು ಇಷ್ಟೊಂದು ದಪ್ಪ ಉದ್ದ ಬರ್ತಾವೆ. ಜಸ್ಟ್ ನೀವು ಯೂಸ್ ಮಾಡಿರಿ, ಜಸ್ಟ್ ಒಂದು ವಾರದೊಳಗೆ ಇದನ್ನು ಒಂದು 3 ಸರಿ ಯೂಸ್ ಮಾಡಿರಿ. ಅದನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂತ ಹೇಳ್ತೀನಿ. ನೀವು ಇದನ್ನು ಸ್ವಲ್ಪ ಆದ ತಕ್ಷಣ ಕಟ್ ಮಾಡಿ ಇಲ್ಲಿಗೆ ನಿಲ್ಲಿಸಿ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದರೆ ಇದನ್ನು ಹಚ್ಕೊಳ್ಳುವಂಥ ರೀತಿಯೂ ಸ್ವಲ್ಪ ಇಲ್ಲಿ ಚೇಂಜ್ ಅದ. ಇದನ್ನು ದಿನಾನೂ ಯೂಸ್ ಮಾಡಬಾರ್ದು, ಯಾವ ಥರ ಯೂಸ್ ಮಾಡ್ಬೇಕು ಅನ್ನೋದು ಸಹಿತ ನಾ ಇಲ್ಲಿ ಹೇಳ್ಬೇಕಲ್ರಿ ನಿಮಗೆ. ಸೊ ಹಾಗಾಗಿ ಈ ರೋಸ್ಮೇರಿ ಲೀವ್ಸ್ ಬಂದುಬಿಟ್ಟು ನಮ್ಮ ಕೂದಲು ಉದುರೋದಕ್ಕೆ ರಾಮಬಾಣ ಅಂತ ಹೇಳ್ಬೋದು ರೀ. ಇದನ್ನು ರೀಗ್ರೋತ್ ಮಾಡುತ್ತೆ. ನೀವು ಜಸ್ಟ್ ನಿಮ್ಗೆ ಎಲ್ಲಿ ಕೂದಲು ಹೋಗ್ಯಾವ ನೋಡು, ಅಲ್ಲಿ ಇದ್ರದ್ದು ಜಸ್ಟ್ ಸ್ಪ್ರೇ ಮಾಡಿರಿ, ಟೋನರ್ ಮಾಡ್ಕೊಂಡು ಸಖತ್ತಾಗಿರೋಂಥ ರಿಸಲ್ಟ್ ಖರೇನ how ಹಾರ್ಬೇಕು ನೀವು, ಅಷ್ಟೊಂದು ಒಳ್ಳೆ ಒಂದು ರಿಸಲ್ಟ್. ಜಸ್ಟ್ ಇದ್ರ ಟೋನರ್ ಯೂಸ್ ಮಾಡಿದ್ರು ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಆಲ್ರೆಡಿ ನಾನು ಶೇರ್ ಮಾಡೀನಿ, ಸೊ ಹೋಗಿ ನೀವು ನೋಡ್ಬೋದು. ಒಳ್ಳೆ ಒಳ್ಳೆ ವಿಡಿಯೋಸ್ ಅದಾವ ನನ್ನ ಚಾನಲ್ ಒಳಗೆ, ಸಖತ್ತಾಗಿರುತ್ತೆ. 0 ರೂಪಾಯಿ ಖರ್ಚೊಳಗೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಮ್ಮ ಡಯಟ್ ಆಗಲಿ, ನಮ್ಮ ಹೊಟ್ಟೆ ಸುತ್ತಮುತ್ತ ಇರುವಂಥ ಕೊಬ್ಬಾಗಲಿ, ಆಮೇಲೆ ನಮ್ಮ ಸ್ಕಿನ್ನಲ್ಲಿ ಇರುವಂಥ ಒಂದು ಏನೇ ಒಂದು ಸಮಸ್ಯೆ ಆಗಿರಲಿ, ಎಲ್ಲದಕ್ಕೂ ಸಖತ್ತಾಗಿರುವಂಥ ವಿಡಿಯೋಸ್ ಅದಾವ ರೀ. ಎಲ್ಲ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಫಸ್ಟ್ ಅಪ್ಲೈ ಒಳಗೆ ನಿಮಗೆ 90% ರಿಸಲ್ಟ್ ಸಿಗುವಂಥ ಒಳ್ಳೆ ಒಳ್ಳೆ ಎಫೆಕ್ಟಿವ್ ಒಂದಿಷ್ಟು ವಿಡಿಯೋ ಅದ, ಹೋಗಿ ನೋಡಿರಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಳ್ರಿ. ಇಲ್ಲಿ ನೀವು ಸಾವಿರಾರು ರೂಪಾಯಿ ಉಳಿಸ್ಬೋದು ಪಾರ್ಲರ್ಗೆ ಹೋಗೋದು. ಯಾಕಂದರೆ ಇವಾಗ ವೆಡ್ಡಿಂಗ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗ್ಯಾವ. ನೀವು ಇದನ್ನು ಮನೆಯೊಳಗೆ ಯೂಸ್ ಮಾಡಿರಪ್ಪ ಅಂದ್ರೆ ಸಖತ್ತಾಗಿರುವಂಥ ರಿಸಲ್ಟ್ ನಿಮ್ಮನ್ನು ನೀವು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದು ಸೂಪರಾಗಿಂಥ ರಿಸಲ್ಟ್ ಸಿಗ್ತಾವೆ. ಯಾಕಂದ್ರೆ ಈ ಪಾರ್ಲರ್ಗೆ ಹೋಗಿ ಅಲ್ಲಿ ಇಲ್ಲೆಲ್ಲ ಈ ಮೆಡಿಸಿನ್ ಎಲ್ಲ ಹಾಕಿರ್ತಾರೆ ರೀ ಅದ್ರೊಳಗೆ, ಅದನ್ನೆಲ್ಲ ಮುಖ ಎಲ್ಲ ಕೆಡಿಸ್ಕೊಳ್ಳೋದು ಅದೊಂದು ಹೆದರಿಕೆ ಇರುತ್ತೆ ರೀ ಎಲ್ಲರಿಗೂ. ಸೊ ಹಾಗಾಗಿ ನಾ ಇಲ್ಲಿ 1 ಸ್ಪೂನ್ ರೋಸ್ಮೆರಿನೂ ಹಾಕ್ಕೊಂಡಿನಿ, ಅದನ್ನು ಸಹಿತ ಹಾಕ್ಕೊಂಡು ಚಲೋತ್ನಂಗೆ ಕುದಿಸ್ಕೊಂಡು ಇಲ್ಲಿ ಗ್ಯಾಸನ್ನು ನಾನು ಬಂದ್ ಮಾಡೀನಿ ಒಂದು 7ರಿಂದ 8 ನಿಮಿಷ. ಯಾಕಂತಂದ್ರೆ ರೋಸ್ಮೆರಿ ಲೀವ್ಸ್ ಹಾಕಿರೋದ್ರಿಂದ 7ರಿಂದ 8 ನಿಮಿಷ ಕುದಿಸ್ಬೇಕಾಗುತ್ತೆ ರೀ. ಹಾಗಾಗಿ ಸ್ವಲ್ಪ ಅದು ಗಟ್ಟಿ ಪದಾರ್ಥ ಇರುತ್ತೆ, ಅಂದ್ರೆ ಒಂಥರ ಒಣಗಿರುತ್ತಲ್ರಿ. ಸೊ ಹಾಗಾಗಿ ಇದನ್ನು ನಾನು ಚಲೋ ತಂಗ ಸೋಸ್ಕೊಂಡೀನಿ. ಸೋಸ್ಕೊಂಡು ಆದಮೇಲೆ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡ್ರಿ. ಒಂದು 5 ನಿಮಿಷ, 5ರಿಂದ 6 ನಿಮಿಷ ತಣ್ಣಗಾಗ್ಲಿಕ್ಕೆ ಬಿಡ್ರಿ. ಸ್ವಲ್ಪ ತಿರುಗಿಸ್ರಿ, ಅದು ಆಲ್ರೆಡಿ ತಣ್ಣಗಾಗಿಬಿಡುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಶಾಂಪೂ ತೊಗೊಂಡೀನಿ. ಇಲ್ಲಿ ನಾನು ಕ್ಲಿನಿಕ್ ಪ್ಲಸ್ ಶಾಂಪೂದು ಯಾವುದೋ ಅಡ್ವರ್ಟೈಸ್ಮೆಂಟ್ ಮಾಡ್ಲಿಕ್ಕತ್ತಿಲ್ಲ, ಸೊ ಕೇಳಬ್ಯಾಡ್ರಿ. ನಾನಿಲ್ಲಿ ಕ್ಲಿನಿಕ್ ಪ್ಲಸ್ ಶಾಂಪೂ ಯಾಕೆ ತೋರಿಸ್ಲಿಕ್ಕತ್ತೀನಪ್ಪ ಅಂದ್ರೆ ಸಣ್ಣ ಸಣ್ಣ ಹಳ್ಳಿ ಇರಲಿ ರೀ, ಎಲ್ಲ ಕಡೆಯೂ ಕ್ಲಿನಿಕ್ ಪ್ಲಸ್ ಶಾಂಪೂ ಸಿಕ್ಕ ಸಿಗುತ್ತೆ. 1 ರೂಪಾಯಿ ಅಥವಾ 2 ರೂಪಾಯಿ ಕೊಟ್ಟರೆ ಈ ಥರ ಕ್ಲಿನಿಕ್ ಪ್ಲಸ್ ಶಾಂಪೂ ನಿಮಗೆ ಸಿಕ್ಕ ಸಿಗುತ್ತೆ, ಬೆಟ್ರ್ ಆಗಿರುತ್ತೆ. ಇದನ್ನು ಆಲ್ರೆಡಿ ಎಲ್ಲರೂ ಅಂದರೆ ನಾವು ಚಿಕ್ಕ ವಯಸ್ಸಿಂದ ನೋಡ್ತಾನೆ ಬರ್ತಿದ್ವಿ. ಆಲ್ಮೋಸ್ಟ್ ಭಾಳ ಜನ ಕ್ಲಿನಿಕ್ ಪ್ಲಸ್ಸನ್ನು ಯೂಸ್ ಮಾಡ್ತಾರೆ. ಸೊ ನಾ ಇಲ್ಲಿ ಬೇರೆ ನಾನು ಮನೆಯೊಳಗೆ ಯೂಸ್ ಮಾಡುವಂಥ ಶಾಂಪೂನ ಇಲ್ಲಿ ಹಾಕಿ ತೋರಿಸ್ಲಿಕ್ಕತ್ತೀನಿ. ನೀವು ಬೇರೆ ಹತ್ರ ಯಾವ್ದು ಅದನ್ನು ಯೂಸ್ ಮಾಡ್ಕೊಳ್ರಿ. ನಾ ಇಲ್ಲಿ ಡೌಟ್ ಬರಬಾರ್ದು ಅನ್ನೋ ಸಲುವಾಗಿ ಕ್ಲಿನಿಕ್ ಪ್ಲಸ್ ತೋರಿಸಿನ ಅಷ್ಟೇ. ಇದನ್ನು ನೀವು ಯಾವ ರೀತಿ ಯೂಸ್ ಮಾಡಬೇಕಪ್ಪ ಅಂತಂದ್ರೆ, ನೀವು ಸೋಮವಾರ ತಲೆ ಸ್ನಾನ ಮಾಡಿದ್ರಪ್ಪ ಅಂತಂತಂದ್ರೆ ಮಂಗಳವಾರ ದಿನ ಒಂದಿನ ಬಿಡ್ರಿ, ಬುಧವಾರ ಮತ್ತೆ ಯೂಸ್ ಮಾಡಿರಿ, ಆಮೇಲೆ ಗುರುವಾರ ಶುಕ್ರವಾರ ಬಿಡ್ರಿ, ಮತ್ತು ಶನಿವಾರ ಯೂಸ್ ಮಾಡಿರಿ. ಸೊ ಒಟ್ಟು ಟೋಟಲಿ ಒಂದು ವಾರದಾಗ ಒಂದು 3 ಸರಿ ಯೂಸ್ ಮಾಡಿರಿ, ಸಖತ್ತಾಗಿರೋಂಥ ರಿಸಲ್ಟ್, ಅಮೇಝಿಂಗ್ ಆಗಿರೋಂಥ ರಿಸಲ್ಟ್. ಫಸ್ಟ್ ಅಪ್ಲೈ ಒಳಗೆ ನಿಮಗೆ ಒಂದು 90% ಕೂದಲು ಉದುರೋದು ನಿಲ್ಲುತ್ತೆ, ನಿಮ್ಮ ಸ್ಕ್ಯಾಲ್ಪ್ ಹೆಲ್ದಿ ಆಗುತ್ತೆ ರೀ, ನಿಮ್ಮ ಒಂದೆಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಂಗೆ ಆಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.